Is it true? ನಿಜವಾಗ್ಲೂ ಆಗುತ್ತಾ?
ನಿಮ್ದೇ ಮೊಬೈಲ್ ತೆಗಿ.
ಓ,
ಮೊಬೈಲ್ ತಗೊಳ್ಳಿ, ನಿಮ್ದು ಲ್ಯಾಪ್ಟಾಪ್ ಕೊಡಿ.
ಓಕೆ.
ನಿಮಗೆ ಒಂದು ಲಿಂಕ್ ಬಂದಿದೆ ನೋಡಿ,
ಹಾ, ಬಂತು.
ಓಪನ್ ಮಾಡಿ.
ಎಸ್ ಮೇಡಮ್, ಕ್ಲಿಕ್ ಮಾಡಿದೆ. ಸೊ ವಿಶಸ್ ಅಂತ ಏನೋ ಬಂತು, ಹೆಸರು ಕೇಳ್ತಾ ಇರೋದು. ಓಕೆ, ಎಸ್, ಆಯ್ತು.
ಇದು ನೋಡಿ, ಇದು ನೀವೇನಾ?
ಓಪನ್ ಮಾಡಿಲ್ಲ, ಬಟ್ ಅದ್ ಹೆಂಗ ಇದಾಯ್ತು?
ಕ್ಯಾಮ್ರಾ ಓಪನ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ಆ ಲಿಂಕ್ ಕ್ಲಿಕ್ ಮಾಡಿದ್ರೆ ಸಾಕು, ಈ ತರ ನಿಮ್ಮ ಡೀಟೇಲ್.
ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ನಮ್ಗೆ ಗೊತ್ತಿಲ್ದಂಗೆ ಜಸ್ಟ್ ಒಂದು ಲಿಂಕಿಂದ ನಮ್ಮ ಫೋಟೋ ಸಮೇತ ನಮ್ಮ ಡಾಟಾನ ಕಂಡುಹಿಡಿದ್ರು ಅಂತ. ಸೊ ಎಲ್ಲ ಕ್ರೈಮರ್ಸು ಅದೇ ರೀತಿ ಮಾಡೋದು. ಸೊ ನಾವು ಇದರಿಂದ ಹೇಗಪ್ಪ ತಪ್ಪಿಸ್ಕೊಳ್ಳೋದು ಅನ್ನೋದಕ್ಕೆ ಒಂದು 75% ಸೇಫ್ ಆಗಿರುವಂಥ ಒಂದು ಇದಿದೆ. ಸೊ ನಾವು ಮೊದಲಿಗೆ ನಮಗೆ ಮೆಸೇಜಸ್ ಬರೋದೇ ವಾಟ್ಸಪ್ಗೆ. ಯಾಕೆಂದರೆ ಫಸ್ಟು ನಮಗೆ ಲಿಂಕ್ಗಳ ಮುಖಾಂತರ ಬರೋದೇ ವಾಟ್ಸಪ್ಗೆ. ನಾವು ಅದಕ್ಕೆ ಏನು ಮಾಡಬೇಕು ಅಂತಂದರೆ, ನೋಡಿ ಈ ರೀತಿ ವಾಟ್ಸಪ್ಪಲ್ಲಿ ನೀವು ಸೆಟ್ಟಿಂಗ್ ಹೋಗ್ತೀರಾ. ಸೆಟ್ಟಿಂಗಲ್ಲಿ ಅಡ್ವಾನ್ಸ್ ಫೀಚರ್ ಅಂತ ಇದೆ. ಸಾರಿ, ಪ್ರೈವೇಸಿಗೆ ಹೋಗಿ ಪ್ರೈವೇಸಿಯಲ್ಲಿ ಅಡ್ವಾನ್ಸ್ ಫೀಚರ್ ಅಂತ ಹಾಗೆ ಸ್ಕ್ರೋಲ್ ಮಾಡ್ಕೊಂಡು ಹೋದ್ರೆ ಸಿಗುತ್ತೆ. ನೋಡಿ, ನಾವು ಯಾವುದೇ ಪ್ರೊಟೆಕ್ಷನ್ ಮಾಡಿಲ್ಲ, ಈ ರೀತಿ ಇರುತ್ತೆ. ಅಂದರೆ ಆನ್ ಆಗಿಲ್ಲ. ಸೊ ನೋಡಿ, ಈ ರೀತಿ ಕೊಟ್ಟರೆ ಆನ್ ಆಗುತ್ತೆ. ಸೊ ಆನ್ ಆಗಿಲ್ಲ. ಇದ್ರ ಬಗ್ಗೆ ನಿಮಗೆ ಹೆಚ್ಚಿಗೆ ತಿಳಿಸ್ಬೇಕು ಅಂತಂದರೆ, ನೋಡಿ ಇಲ್ಲಿ ಬ್ಲಾಕ್ ಅನ್ನೌನ್ಸ್ ಅಕೌಂಟ್ಸ್ ಮೆಸೇಜಸ್ ಅಂತ ಇದೆ. ಅಂದರೆ ನಾವು ಯಾವುದೇ ವ್ಯಕ್ತಿ, ಗೊತ್ತಿಲ್ಲದೆ ಇರೋಂಥ ವ್ಯಕ್ತಿ ನಮಗೆ ಒಂದೇ ಒಂದು ಮೆಸೇಜು ಸಹ ಮಾಡೋದಕ್ಕಾಗಲ್ಲ. ಅಂದರೆ ನಿಮ್ಮ ಗೊತ್ತಿರೋರು ಸಹ ಬೇರೆ ಹೊಸ ಸಿಮ್ ತಗೊಂಡು ನಿಮಗೆ ಮೆಸೇಜ್ ಮಾಡ್ತೀನಿ ಅಂದ್ರೂ ಸಹ ಸಾಧ್ಯವಿಲ್ಲ. ಸೊ ಇದನ್ನ ಆನ್ ಮಾಡ್ಕೊಳ್ಳಿ, ಯಾವುದೇ ಅನ್ನೌನ್ಸ್ ನಂಬರು ಮೆಸೇಜಸ್ ಬರೋದಿಲ್ಲ. And next, protect IP address in calls. ನೀವು ಅಕಸ್ಮಾತ್ ಯಾರೋ ಗೊತ್ತಿಲ್ಲದೆ ಹೋದವ್ರು ಕಾಲ್ ಮಾಡ್ತಾರೆ, OTP ಹೇಳಿ ಹಾಗೆ ಹೀಗೆ ಅಂತ. ಆವಾಗ ನೀವು ಏನು ಮಾಡಬೇಕು, ಯಾವುದೇ OTPನ ಶೇರ್ ಮಾಡಬಾರ್ದು. ಆ್ಯಂಡ್ ನಿಮ್ಮ IP ಅಡ್ರೆಸ್ನ ತಿಳ್ಕೊಳ್ಳೋ ಕೆಪಾಸಿಟಿ ಅವ್ರಿಗಿರುತ್ತೆ. ಜೊತೆಗೆ ನಿಮ್ಮದೇ ನೆಟ್ವರ್ಕ್ನ ಅವರು ಯೂಸ್ ಮಾಡೋ ಥರ ನಿಮ್ಮ ಸಿಮ್ಗಳನ್ನ ಹ್ಯಾಕ್ ಮಾಡ್ತಾರೆ. ಸೊ ನೀವೇನು ಮಾಡಬೇಕು ನೋಡಿ ಇಲ್ಲಿ, your location calls on this device will be securely relayed through WhatsApp server. WhatsApp ಸರ್ವರ್ನೇ hack ಮಾಡಿಬಿಡ್ತಾರೆ. ಸೊ ನಾವು ಈ ಆಪ್ಷನ್ಸ್ನ ಆನ್ ಮಾಡ್ಕೋಬೇಕು. ಆ್ಯಂಡ್ ನೆಕ್ಸ್ಟ್ ಮೈನ್ ಪಾಯಿಂಟ್ ಏನಂತಂದರೆ, ಡಿಸೇಬಲ್ ಲಿಂಕ್ ಪ್ರೀವಿಯಸ್. ಅಂದರೆ ನಮಗೆ ಯಾವುದೇ ಲಿಂಕ್ಗಳು, ಅನ್ನೋನ್ ಲಿಂಕ್ಸ್ಗಳು ಮತ್ತು ಬೇರೆ ಬೇರೆ ಥರ್ಡ್ ಪಾರ್ಟಿ ಅಂದರೆ ಶೇರ್ ಮಾಡಿರೋವಂಥ ಲಿಂಕ್ಸ್ಗಳು ನಮಗೆ ಬರೋದಿಲ್ಲ. ಸೊ ಇದನ್ನು ನಾವು ಟಿಕ್ನ ಆನ್ ಮಾಡ್ಕೋಬೇಕು. ಆ್ಯಂಡ್ ನೆಕ್ಸ್ಟ್ ಈ ಲಿಂಕ್ ಆಯಿತು, ಪ್ರೊಟೆಕ್ಟ್ ಆಯಿತು, ಪ್ರೊಟೆಕ್ಟ್ ಆಯಿತು. ಸೊ ಕೆಲವೊಂದು ನಮಗೆ ಗೊತ್ತಿಲ್ದಂಗೆ ಫೋಟೋಸು ಮತ್ತು ವೀಡಿಯೋಸು ಮತ್ತು ಡಾಕ್ಯುಮೆಂಟ್ಸು ನಮಗೆ ಗೊತ್ತಿಲ್ದಂಗೆ ಡೌನ್ಲೋಡ್ ಆಗ್ಬಿಡ್ತವೆ. ಅಂದರೆ ಅದಕ್ಕೂ ಒಂದು ಸೆಟ್ಟಿಂಗ್ ಇದೆ. ನಾವು ಟಿಕ್ ಮಾಡ್ದಲೇ ಕೆಲವೊಂದು ಟಿಕ್ ಮಾಡಿ ಡೌನ್ಲೋಡ್ ಆಗ್ತದೆ, ಕೆಲವೊಂದು ನಾವು ಟಿಕ್ ಮಾಡ್ದಲೇ ಡೌನ್ಲೋಡ್ ಆಗ್ಬಿಡ್ತದೆ. ಸೊ ನಾವು ಅವಾಗಲೂ ಕೂಡ ಹ್ಯಾಕಿಂಗ್ ಸಮಸ್ಯೆ ನಾವು ತಗೊಂಡೇ ತಗೋತೀವಿ. ಸೊ ಅದಕ್ಕೊಂದು ಆಪ್ಷನ್ಸ್ ಇದೆ. ನೆಕ್ಸ್ಟು ಪ್ರೈವೇಸಿಯಿಂದ ವಾಪಸ್ ಹೋಗ್ತೀರಾ. ಇಲ್ಲಿ ನೋಡಿ, ಸ್ಟೋರೇಜ್ ಅಂಡ್ ಡಾಟಾ ಅಂತ ಇದೆ. ಇಲ್ಲಿ ಲಾಸ್ಟಲ್ಲಿ when roaming ಅಂತ ಇದೆ ನೋಡಿ. ಇಲ್ಲಿ ನಾನು ಕೂಡ ಸಹ ಅದನ್ನು ಸೇವ್ ಮಾಡಿಲ್ಲ. When roaming ಅಂದರೆ ಆಟೋಮೆಟಿಕಲಿ ಈ ಟಿಕ್ ಆಗಿದ್ರೆ ಆಟೋಮೆಟಿಕಲಿ ಡೌನ್ಲೋಡ್ ಆಗಿಬಿಡ್ತವೆ. ನೀವು ಬೇಕಾದರೆ ನಿಮ್ಮ ಯಾರಿಂದನಾದರೂ ಒಂದು ಫೋಟೋಸ್, ಒಂದು ಆಡಿಯೋಸ್ನು ನೀವು ತಗೊಂಡು ಕಳಿಸ್ಕೊಂಡು ಬೇಕಾದರೆ ನೋಡ್ಬೋದು. ಈ ಥರ ಆಪ್ಷನ್ಸು ರೈಟ್ ಕ್ಲಿಕ್ ಆಗಿದ್ರೆ ನೀವೇನು ಮಾಡಬೇಕು, ಇಮಿಡಿಯೇಟ್ಲಿ ಅದನ್ನು ಆಫ್ ಮಾಡ್ಕೊಳ್ಳಿ. ಸೊ ನೋಡಿ, ನೋ ಮೀಡಿಯಾ ಅಂತ ಬಂತು. ಇಷ್ಟು ನಾವು ಮಾಡಬೇಕಾಗಿರೋ ಅಂಥದ್ದು. ನೆಕ್ಸ್ಟು ಅದಕ್ಕೂ ಮೀರಿ ನೀವು ಹ್ಯಾಕಿಂಗ್ ಸಮಸ್ಯೆಗೆ ಒಳಗಾಗಿದ್ದೀರಾ ಅಂತಂದರೆ ನೀವು ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡ್ಬೋದು. ಜೊತೆಗೆ ಈಗ ಆ್ಯಕ್ಚುಲಿ ಬ್ಯಾಂಕಲ್ಲಿ ತುಂಬ ಹಣ ಇಟ್ಟಿರೋರ್ನೇ ಟಾರ್ಗೆಟ್ ಮಾಡೋದು ಜಾಸ್ತಿ. ಸೊ ಎಲ್ಲರೂ ಸೇಫ್ ಆಗಿರಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಬೇಡ, ಶೇರ್ ಮಾಡಿ. ಇನ್ನೂ ನಿಮ್ಮ ಫ್ರೆಂಡ್ಸ್ಗೆ ಒಳ್ಳೇದಾಗ್ಬೋದು.